ಅಲ್ಲಿ ಮಾತ್ರ ಸರ್ಪ್ರೈಸ್ ಮಾಡ್ದಂಗೆ ಮಾಡ್ತೀನಿ.
ಇಲ್ಲ ಇಲ್ಲ, ಪೈಯಲ್ಲೇ ಪೈಯಲ್ಲೇ ಜಾಸ್ತಿ ಇರೋದು.
ನೀವು ಯಾವುದೇ ಶಾಪ್ ಅಥವಾ ಮಾಲ್ಗಳಿಗೆ ಕೆಲಸ ಮಾಡುತ್ತಿದ್ದರೆ ಈ ವಿಡಿಯೋವನ್ನು ಖಂಡಿತ ನೋಡಿ. ಯಾಕೆಂದರೆ ಕೆಲವು ಶಾಪ್ಗಳು ಕಾರ್ಮಿಕರಿಗೆ ವಂಚಿಸುತ್ತಿರುವುದು ಬೆಳಕಿಗೆ ಬಂದಿದೆ. ಈ ಶಾಪ್ಗಳ ಮ್ಯಾನೇಜ್ಮೆಂಟ್ ಅಥವಾ ಓನರ್ಗಳು ಕಾರ್ಮಿಕರನ್ನು ಸುಳ್ಳು ಹೇಳಿ ವಂಚಿಸುತ್ತಿದೆ. ಶಾಪ್ನಲ್ಲಿ ಹನ್ನೆರಡು ಗಂಟೆ ಕೆಲಸ ಮಾಡಬೇಕೆಂಬ ನಿಯಮಗಳನ್ನು ಹೇರುತ್ತಿದ್ದಾರೆ. ಯಾವುದೇ ಕಾನೂನುಗಳಿಗೆ ಬೆಲೆ ಕೊಡದೆ ಕಾರ್ಮಿಕರಿಂದ ಹೆಚ್ಚುವರಿಯಾಗಿ ಕೆಲಸ ತೆಗೆದುಕೊಳ್ಳುತ್ತಿದ್ದಾರೆ. ಅಂತಹ ಕಂಪನಿಗಳಲ್ಲಿ ಕೆಲವು ಕಂಪನಿಗಳು Pai International, Pai Mobiles, Sangeetha Mobile, Poorvika Mobile, Trapezoid India Private Limited. ಈ ಕಂಪನಿಗಳು ಕಾರ್ಮಿಕರಿಂದ ವಾರದಲ್ಲಿ ನಲವತ್ತೆಂಟು ಗಂಟೆಗಳಿಗಿಂತ ಹೆಚ್ಚು ಸಮಯ ಕೆಲಸ ತೆಗೆದುಕೊಳ್ಳುತ್ತಿದ್ದಾರೆ. ಹಾಗೂ ಮೂರು ತಿಂಗಳಲ್ಲಿ ಎಪ್ಪತ್ತೈದು ಗಂಟೆಗಿಂತ ಹೆಚ್ಚು ಸಮಯ ಓವರ್ ಟೈಮ್ ವರ್ಕ್ ತೆಗೆದುಕೊಳ್ಳುವಂತಿಲ್ಲ. ಅಷ್ಟು ಸಮಯ ತೆಗೆದುಕೊಂಡಿದ್ದೇ ಆದರೆ ಅದು ಕಾನೂನಿಗೆ ವಿರುದ್ಧ. ಆದರೂ ಕೆಲವು ರೀಟೇಲ್ ಕಂಪನಿಗಳು ಹೆಚ್ಚುವರಿ ಆಗಿ ಕಾರ್ಮಿಕರಿಂದ ಕೆಲಸವನ್ನು ತೆಗೆದುಕೊಂಡು ಕಾರ್ಮಿಕರಿಗೆ ಹೆಚ್ಚುವರಿ ವೇತನ ನೀಡದೆ ವಂಚಿಸುತ್ತಿದ್ದಾರೆ ಹಾಗೂ ಈ ದೇಶದ ಕಾನೂನು ಸಂವಿಧಾನಕ್ಕೆ ಗೌರವ ನೀಡುತ್ತಿಲ್ಲ.
ರಿಟೇಲ್ ಅಲ್ಲಿ ಹನ್ನೆರಡು ಅವರ್ ಕೆಲಸ ಮಾಡ್ಬೇಕಂತ ಯಾವ್ದಾದ್ರು ರೂಲ್ಸ್ ಹೇಳಿದ್ಯಾ?
ನೋಡಿ, ಒಂದೇನಂದ್ರೆ ಶಾಪ್ಸ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಏನಿದೆ, ಶಾಪ್ಸ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಅಡಿಯಲ್ಲಿ ಪಾರ್ಲಿಮೆಂಟ್ ಪಾಸ್ ಮಾಡಿರೋದ್ರಲ್ಲಿ ಪ್ರತಿ ಅಂಗಡಿ ಮುಗ್ಗಟ್ಟುಗಳೇನಿದಾವೆ ಅಲ್ಲಿ ಆ, ಕನಿಷ್ಠ ಒಂದು ದಿನಕ್ಕೆ ಒಂಬತ್ತು ಗಂಟೆ ಕೆಲಸ ಮಾಡಿಸ್ಬೋದು.
ಓಕೆ.
ಒಂಬತ್ತು ಗಂಟೆಗಿಂತ ಜಾಸ್ತಿ ಕೆಲಸ ಮಾಡಿದ್ರೆ ಮ್ಯಾಕ್ಸಿಮಮ್ ನೀವು ಹತ್ತು ಗಂಟೆ ಕೆಲಸ ಮಾಡಿಸ್ಬೋದು. ಆದ್ರೆ ವಾರದಲ್ಲಿ ಇಷ್ಟು ಗಂಟೆ ಅಂತ ಇರುತ್ತೆ. ಅದಕ್ಕಿಂತ ಜಾಸ್ತಿ ನೀವು ಕೆಲಸ ಮಾಡಿಸಿದ್ರೆ ಯಾರ ಕೈಲೇ ಆದ್ರೂ ಅದಕ್ಕೆ ದುಪ್ಪಟ್ಟು ವೇತನ ಕೊಡಬೇಕು. ದುಪ್ಪಟ್ಟು ವೇತನ ಅಂದ್ರೆ ಏನಂದ್ರೆ ಅದು ಇಂಗ್ಲೀಷಲ್ಲಿ ಡಬಲ್ the wages ಅಂತ ಹೇಳ್ತಾರೆ. ದುಪ್ಪಟ್ಟು ವೇತನ ಅಂದ್ರೆ ಏನಪ್ಪಾ ಅಂದ್ರೆ ನಿಮಗೆ ಕನಿಷ್ಠ ವೇತನ ಕೊಡ್ತಿದ್ರೆ ಕನಿಷ್ಠ ವೇತನದ ಎರಡು ಪಟ್ಟು, ಅಥವಾ ನಿಮಗೆ ಕನಿಷ್ಠ ವೇತನಕ್ಕಿಂತ ಜಾಸ್ತಿ ಕೊಡ್ತಿದ್ರೆ ಬೇಸಿಕ್ಕು ಮತ್ತೆ ಡಿ ಎ ಏನಿರ್ತದೆ, ಆ, ತುಟ್ಟಿ ಭತ್ಯೆ, ಆ ತುಟ್ಟಿ ಭತ್ಯೆ ಮತ್ತೆ ಇತರೆ ಅಲ ಭತ್ಯೆಗಳು ಅಂತ ಹೇಳಲಾಗಿದೆ. ಅವೆಲ್ಲದರ ಒಟ್ಟು ನಿಮಗೆ ಆ ದುಪ್ಪಟ್ಟನ್ನ ಕೊಡ್ಬೇಕಾಗ್ತದೆ. ಇತರೆ ಭತ್ಯೆಗಳು ಅಂದ್ರೆ ಇತರೆ ಸಚ್ ಅಲೋಯನ್ಸಸ್ ಅಂತ ಹೇಳ್ತಾರೆ, ಆ ರೀತಿಯಾದಂತ ಇತರೆ ಭತ್ಯೆಗಳು ಅಂತ. ಬಟ್ ಆದ್ರೆ ಒಟ್ಟು ವಾರದಲ್ಲಿ ನಿಮಗೆ ನಲವತ್ತೆಂಟು ಗಂಟೆ ಕೆಲಸ ಮಾಡಿಸ್ಬೇಕು.
ಹಾ, ಓಕೆ. ನಲವತ್ತೆಂಟು ಗಂಟೆ ಮೇಲೆ ಮಾಡಿಸಿದ್ರೆ ಅದಕ್ಕೆ ಓವರ್ ಟೈಮ್ ಓವರ್ ಟೈಮ್ ಅದು ಡಬಲ್.
ದುಪ್ಪಟ್ಟು ಒಟ್ಟು ವೇತನ. ದಿನ ಹನ್ನೆರಡು ಅವರ್ ಕೆಲಸ ಮಾಡ್ತಿದ್ದೀರಿ ಅಂದ್ರೆ ಅವ್ರು ನಿಮ್ಗೆ ವೇತನ ಫಿಕ್ಸ್ ಮಾಡುವಾಗ ನಿಮಗೆ ಒಂಬತ್ತು ಗಂಟೆಗೆ ಎಷ್ಟು ವೇತನ ಅಂತ ಫಿಕ್ಸ್ ಮಾಡಿರ್ತಾರೆ, ಕನಿಷ್ಠ ವೇತನ.
ಹ್ಮ್ ಹ್ಮ್
ಆ ಕನಿಷ್ಠ ವೇತನದ ಆ ಒಂದೂವರೆ ಪಟ್ಟು ಕೊಟ್ರೆ ನಿಮ್ಗೆ ಹನ್ನೆರಡು ಗಂಟೆಗೆ ನಡೀತದೆ.
ಓಕೆ.
ಆಯ್ತಾ? ನಿಮ್ಗೆ ಅವ್ರು ಒಂದೂವರೆ ಪಟ್ಟು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಹನ್ನೆರಡು ಗಂಟೆಗೆ ನಡೆಯೋದಿಲ್ಲ. ದಿವಸ ದಿನಾಲೂ ನೀವು ಹನ್ನೆರಡು ಗಂಟೆ ಮಾಡ್ತಿದ್ದೀರಿ ಅಂದ್ರೆ, ಯಾಕಂದ್ರೆ ಪ್ರತಿ ದಿವಸ ನೀವೇನ್ ಮಾಡ್ತಿರ್ತೀರಿ, ಮೂರು ಗಂಟೆ ಹೆಚ್ಚುವರಿ ಕೆಲಸ ಮಾಡ್ತಿರ್ತೀರಿ.
ಹ್ಮ್ ಹ್ಮ್
ಆಯ್ತಾ? ಮೂರು ಗಂಟೆ ಹೆಚ್ಚುವರಿ ಕೆಲಸ ಮಾಡಿದಾಗ ಅದಕ್ಕೆ ಲೆಕ್ಕ ಹಾಕಿ ನಿಮ್ಮ ವೇತನ ಕನಿಷ್ಠ ವೇತನಕ್ಕಿಂತ ಅಷ್ಟು ಪಟ್ಟು ಹೆಚ್ಚಿರ್ಬೇಕಾಗ್ತದೆ. ಸೊ ಅಷ್ಟು ಕೊಟ್ರೆ ಅವಾಗ ನಡೀತದೆ, ಇಲ್ಲ ನಡೆಯೋದಿಲ್ಲ ಅನ್ನೋಂಥದ್ದು. ಮತ್ತೆ ಮೂರು ತಿಂಗಳಲ್ಲಿ ನಿಮ್ಮ ಹತ್ರ ಎಪ್ಪತ್ತೈದು ಗಂಟೆಗಿಂತ ಹೆಚ್ಚು ಓಟಿ ಮಾಡಿಸ್ಕೊಳಂಗಿಲ್ಲ, ಈ ರೀತಿಯಾದಂಥ ನಿರ್ಣಯ ಇದೆಲ್ಲ ಕಾನೂನೆಲ್ಲ ಇದಾವೆ.
ಓಕೆ ಓಕೆ
ಸೊ ಹಾಗಾಗಿ ಮೂರು ತಿಂಗಳಲ್ಲಿ ಎಪ್ಪತ್ತೈದು ಗಂಟೆಗಿಂತ ಹೆಚ್ಚು ಓಟಿ ಮಾಡಿಸ್ಕೊಂಡ್ರೆ ಅದಕ್ಕೆ ನೀವು ಅನುಮತಿ ತಗೊಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಅನುಮತಿ ತಗೊಂಡು ಅನುಮತಿ ಕೊಟ್ಟ ಮೇಲೆನೆ ಶಾಪ್ಸ್ ಅಂಡ್ ಎಸ್ಟಾಬ್ಲಿಷ್ಮೆಂಟ್ ಆಕ್ಟ್ ಅಡಿಯಲ್ಲಿರುವಂಥ ಅಧಿಕಾರಿಗಳು ಯಾರಿದ್ದಾರೆ ಕಾರ್ಮಿಕ ಇಲಾಖೆಯಲ್ಲಿ, ಆ ಅಧಿಕಾರಿಗಳ ಹತ್ರ ನೀವು ಅನುಮತಿ ತಗೊಂಡು ಆಮೇಲೆ ನೀವು ಮಾಡಿಸ್ಕೊಳ್ಬೋದು.
ಓಕೆ
ಆ ರೀತಿಯೆಲ್ಲ ಕಾನೂನಿದೆ. ಆದ್ರೆ ಬಹಳಷ್ಟು ಕಡೆ ಏನಾಗ್ತಿದೆ ಅಂದ್ರೆ ಅಲ್ಲಿ ಕಾರ್ಮಿಕರು ಸಂಘಟಿತರಾಗದೇ ಇರೋದ್ರಿಂದಾಗಿ, ಹಾಗೇನೆ ಕಾರ್ಮಿಕರು ಸಂಘಟಿತರಾಗಿ ಆ ಈ ಎಲ್ಲಾ ಹಕ್ಕುಗಳನ್ನ ಕೇಳದಲೇ ಇರೋದ್ರಿಂದಾಗಿ ವ್ಯಕ್ತಿಗತವಾಗಿ ಒಬ್ಬೊಬ್ಬರೇ ಕೇಳಲಿಕ್ಕಾಗಲ್ಲ. ಹಾಗಾಗಿ ಅವರು ಕೂಡ ಭಯ ಪಡ್ತಾರೆ, ಅದನ್ನ ಜಾರಿ ಮಾಡಿಸ್ಕೊಳಕ್ಕಾಗಲ್ಲ. ಅವರು ಸಂಘಟಿತರಾಗಿ ಯೂನಿಯನ್ ಮಾಡ್ಕೊಂಡು ಒಟ್ಟಾರೆಯಾಗಿ ಹೋಗಿ ಕೇಳಕ್ ಸಾಧ್ಯ ಆದ್ರೆ ಇದನ್ನ ಪಡ್ಕೊಳಕ್ ಸಾಧ್ಯ ಆಗ್ತದೆ.
ಓಕೆ ಸರ್.
ಕಾನೂನು ಯಾವತ್ತಿದ್ರು ಕೂಡ ಜಾರಿ ಆಗೋದು ಯಾವಾಗಪ್ಪ ಅಂದ್ರೆ ನೀವು ಕಾನೂನನ್ನ ಕೇಳಿದಾಗ. ನೀವು ಕೇಳಲಿಲ್ಲ ಅಂದ್ರೆ, ಉಲ್ಲಂಘನೆ ಮಾಡ್ತಿದ್ದಾರೆ ಅಂತ ನೀವು ಹೇಳಲೇ ಇಲ್ಲ ಅಂತ ಹೇಳಿದ್ರೆ, ನೋಡಿ, ಯಾರೇ ಆಗ್ಲಿ ಕೆಲಸ ಮಾಡುವಂಥವ್ರು, ಶ್ರಮ ಹಾಕುವಂಥವ್ರು ಹೆಚ್ಚು ದಿವಸ ಒಂಟಿಯಾಗಿರಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಶ್ರಮಿಕರಿಗೆ ಇರ್ತಕ್ಕಂಥ ಒಂದೇ ಅಸ್ತ್ರ ಅವ್ರನ್ನ ನಾವು ರಕ್ಷಣೆ ಮಾಡ್ಕೊಳಕ್ಕಿರೋದು ಏನಪ್ಪಾ ಅಂದ್ರೆ ಸಂಘಟಿತರಾಗೋದು, ಅದು ಯೂನಿಯನ್ ಆಗೋದು.
ಹ್ಮ್
ಹಾಗಾಗಿ ನಮ್ಮ ದೇಶದಲ್ಲಿ ಕಾನೂನಿದೆ, ಟ್ರೇಡ್ ಯೂನಿಯನ್ ಆಕ್ಟ್ ಅಂತ, ಕಾರ್ಮಿಕ ಸಂಘಗಳ ವೃತ್ತಿ ಸಂಘಗಳ ಕಾಯ್ದೆ ಅಂತ. ಆ ವೃತ್ತಿ ಸಂಘಗಳ ಕಾಯ್ದೆ ಅಡಿಯಲ್ಲಿ ಮಾಲೀಕರು ಸಂಘ ಮಾಡ್ಕೊಳ್ಬೋದು, ಕಾರ್ಮಿಕರು ಸಂಘ ಮಾಡ್ಕೊಳ್ಬೋದು. ಹಾಗಾಗಿ ಕಾರ್ಮಿಕರಿಗೆ ಈ ದೇಶದ ಕಾನೂನಲ್ಲಿ ಕೊಟ್ಟಿದ್ದಕ್ಕಿರ್ತಕ್ಕಂಥ ಅವಕಾಶವನ್ನು ಬಳಸ್ಕೊಂಡು ಸಂಘ ಮಾಡ್ಕೊಳ್ಬೇಕು. ನೀವು ಸಂಘ ಮಾಡ್ಕೊಂಡ ತಕ್ಷಣ ಏನಾಗುತ್ತೆ ಅಂದ್ರೆ ಸಾಮೂಹಿಕವಾದಂತ ನಿಮ್ಗೆ ಆ ಚೌಕಾಸಿ ಮಾಡುವಂತ ಹಕ್ಕು ಬರ್ತದೆ. ಮತ್ತೆ ನೀವು ಒಟ್ಟಿಗೆ ಸೇರಿ, ಇಲ್ಲ ನಾನು ನಿಮ್ಮ ಹತ್ರ ಕೆಲಸ ಮಾಡಲ್ಲ, ನೀವು ನಮ್ಮ ನಮ್ಮ ಈ ಅಂಶಗಳನ್ನ ಪಾಲನೆ ನಾವು ಕೇಳ್ತಿರೋದು ನೀವು ಕೊಡ್ಲಿಲ್ಲ ಅಂದ್ರೆ, ಅಥವಾ ಈ ದೇಶದ ಕಾನೂನು ನೀವು ಪಾಲನೆ ಮಾಡ್ಲಿಲ್ಲ ಅಂದಾಗ ಮಾಲೀಕರ ಮೇಲೆ ಕೂಡ ಒತ್ತಡ ಬರ್ತದೆ.
ಹ್ಮ್
ಸೊ ಹಾಗಾಗಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸಂಘ ಮಾಡ್ಕೊಳಕ್ಕೆ ಬಿಡೋದಿಲ್ಲ. ಸಂಘ ಮಾಡ್ಕೊಂಡ್ರೆ ಏನಾರ ಮಾಡಿ ಸಂಘ ಮಾಡಿದಂಥವ್ರನ್ನ ಬಲಿಪಶು ಮಾಡುವಂತ ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಇವ್ರೇನಾಗ್ತದೆ, ಕಾರ್ಮಿಕರಿಗೆ ಭಯ ಇರ್ತದೆ, ಆತಂಕ ಇರ್ತದೆ, ಅತಂತ್ರ ಇರ್ತಾರೆ. ಹಾಗಾಗಿ ಅವ್ರು ಸಂಘ ಮಾಡ್ಕೊಳಕ್ ಹೋಗಲ್ಲ. ಆದ್ರೆ ಎಷ್ಟು ದಿವಸ ಸಂಘ ಮಾಡ್ಕೊಳ್ದಲ್ಲೇ ಇರ್ತೀರಾ? ಇವತ್ತರ ನಾಳೆ ಸಂಘ ಮಾಡ್ಕೊಳ್ಳೇಬೇಕು ನೀವು. ಹಾಗಾಗಿ ಆದಷ್ಟು ಬೇಗ ನೀವು ಸಂಘ ಮಾಡ್ಕೊಳ್ಳುವಂಥದ್ದು, ಸಂಘ ಮಾಡ್ಕೊಂಡು ನಿಮ್ಮ ಹಕ್ಕುಗಳಿಗಾಗಿ ನೀವು ನಿಮ್ಮ ಪ್ರತಿಪಾದನೆಯನ್ನ ಮಾಡ್ತಕ್ಕಂಥದ್ದು, ನಿಮ್ಮ ಹಕ್ಕುಗಳನ್ನು ಪಡ್ಕೊಳ್ಳುವಂಥದ್ದು. ನೀವೇನ್ ಕಾನೂನು ಮೀರಿ ಏನ್ ಕೇಳ್ತಿಲ್ಲಲ್ಲ ಯಾರನ್ನು. ಈ ದೇಶದ ಕಾನೂನು ಏನಿದೆ ಕಾನೂನು ಜಾರಿ ಮಾಡಿ ಅಂತ ಹೇಳ್ತಿದೀವಿ. ನಾವೆಲ್ಲರೂ ಕಾನೂನು ರೀತಿಯಲ್ಲೇ ನಡ್ಕೊಳ್ಬೇಕು.
ಮಾಲೀಕರದು ಕಾನೂನು ರೀತಿಯಲ್ಲಿ ನಡ್ಕೊಳ್ಬೇಕು, ಕಾರ್ಮಿಕರದು ಕಾನೂನು ರೀತಿಯಲ್ಲಿ ನಡ್ಕೊಬೇಕು. ಈ ದೇಶದ
ಏನಂತ ಗೊತ್ತಾ, ಆ, ನಮ್ ಕಂಪ್ನಿ ನಮ್ ಇಷ್ಟ, ನಾವ್ ಎಷ್ಟ್ ಅವರ್ ಆದ್ರೂ ದುಡಿಸ್ಕೊಂತೀವಿ, ನಾವ್ ಮುಂಚೆಲೆ ಹೇಳ್ಬಿಟ್ಟಿರ್ತೀವಿ ಅವರಿಗೆ ಹನ್ನೆರಡು ಅವರ್ ಕೆಲ್ಸ ಅಂತ, ಹನ್ನೊಂದ್ ಅವರು ಹತ್ತು ಅವರ್ ಕೆಲ್ಸ ಅಂತ ನಾವ್ ಮುಂಚೆಲೆ ಹೇಳಿರ್ತೀವಿ, ಹಂಗಾಗಿ ನಾವು ಓಟಿ ಕೊಡಲ್ಲ. ಇದಕ್ಕೇನಾದ್ರೂ ಕಾನೂನು ಇದೆಯಾ ಈ ತರ ಮಾಡಿಸ್ಕೊಂತೀವಿ ಅಂತ? ನಾವು ನಾನೀಗ ಯಾರೋ ಒಬ್ಬ ಎಂಪ್ಲಾಯ್ಗೆ ಮುಂಚೆಲೆ ಬರೆದ್ಬಿಟ್ಟು ಆ ರೆಸ್ಯೂಮ್ ಅಲ್ಲಿ ಕೊಡ್ತಿದೀನಿ, ಅಂದ್ರೆ ಹನ್ನೆರಡು ಅವರ್ ಕೆಲ್ಸ ಅಂತ. ಈ ತರ ಬರೆದ್ ಕೊಡೋದು ಕೊಟ್ರೆ ಅಪರಾಧನ ಏನು?
ಇಲ್ಲ ನೋಡಿ, ಕಾನೂನನ್ನ ನಾವಿಬ್ರು ಸೇರ್ಕೊಂಡು ಉಲ್ಲಂಘನೆ ಮಾಡ್ತೀವಿ ಅಂತ ಅಗ್ರಿಮೆಂಟ್ ಮಾಡ್ಕೊಳಕ್ಕಾಗಲ್ಲ, ಆಯ್ತಾ?
ಹ್ಮ್ ಹ್ಮ್ ಓಕೆ
ಕಾನೂನನ್ನ ನಾವಿಬ್ರು ಸೇರ್ಕೊಂಡು ಕಾನೂನು ಉಲ್ಲಂಘನೆ ಮಾಡ್ಕೋತೀವಿ ಅಂತ ಹೇಳ್ಬಿಟ್ಟು ನಾವು ಅಗ್ರಿಮೆಂಟ್ ಮಾಡ್ಕೊಳಕ್ಕಾಗಲ್ಲ. ಕಾನೂನಿನ ವಿರುದ್ಧವಾಗಿ ಯಾವುದೇ ಅಗ್ರಿಮೆಂಟ್ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ನಮ್ಮ ಕೆಲಸ, ನಮ್ಮ ಫ್ಯಾಕ್ಟ್ರಿ, ನಾವ್ ಹೆಂಗ್ ಬೇಕಾದ್ರೆ ನಡ್ಕೊಳ್ತೀವಿ ಅಂತ ಹೇಳಕ್ಕಾಗಲ್ಲ. ನೀವಾಗ್ಲಿ ನಾವಾಗ್ಲಿ ಯಾರಾದ್ರೂ ಆಗ್ಲಿ, ಈ ದೇಶದಲ್ಲಿ ಸಂವಿಧಾನದಡಿಯಾದಂತ ಆಳ್ವಿಕೆ ಆದ್ರಿಂದ ಸಂವಿಧಾನ ಏನ್ ಹೇಳ್ತದೆ? ಸಂವಿಧಾನ ಈ ದೇಶದಲ್ಲಿ ಕಾನೂನು ರೀತಿಯಾದಂತ ಎಲ್ಲ ವ್ಯವಹಾರ ವ್ಯಾಪಾರ ಸಂಬಂಧಗಳನ್ನು ಇಟ್ಕೊಳ್ಬೇಕು ಅಂತ ಹೇಳ್ತದೆ. ಹಾಗಾಗಿ ನನ್ನ ಮಗ ಅಂತ ನಾನು ಹೊಡೆಯಕ್ಕಾಗಲ್ಲ, ಮಗುಗೂ ಹಕ್ಕಿದೆ, ನೀವು ಹೊಡೆಯಂಗಿಲ್ಲ ಅಂತ ಹೇಳ್ತಾರೆ. ಟೀಚರ್ಗಳೇ ಹೊಡೆಯಂಗಿಲ್ಲ ಅಂತ ಹೇಳ್ತಾರೆ. ಯಾಕೆ ಹೇಳಿ? ಕಾನೂನು ಇದೆ ಆತರ. ಆಗ ನನ್ನ ಮಗ ನಾನು ಹೊಡಿತೀನಿ ಅಂತ ಹೇಳಿದ್ರೆ, ಅರೇ ನಿಮ್ ಮಗ ಇರ್ಬೋದು ಅವನು, ನೀವು ಹೊಡೆಯಕ್ಕಿಲ್ಲ, ಹೊಡೆಯೋ ಹಕ್ಕಿಲ್ಲ ನೀವು ಬೇಕಾ ನಿಮಗೆ ಅಂತ ಹೇಳ್ತಾರೆ. ಆ ಮಗು ಕೂಡ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ಬೋದು, ನಮ್ಮಪ್ಪ ಹೊಡೆದ ಅಂತ, ಆಯ್ತಾ? ಸೊ ಹಾಗಾಗಿ ಅಪ್ಪ ಅಮ್ಮನ ಸಂಬಂಧ ಇರ್ಲಿ, ಅಥವಾ ಅಪ್ಪ ಮಕ್ಕಳ ಸಂಬಂಧ ಇರ್ಲಿ, ಅಥವಾ ನಮ್ಮ ಕೌಟುಂಬಿಕ ಸಮಸ್ಯೆಯ ಸಂಬಂಧ ಇರ್ಲಿ, ಆಸ್ತಿಯ ಸಂಬಂಧ ಇರ್ಲಿ, ಅಥವಾ ವೃತ್ತಿ ಸಂಬಂಧ ಇರ್ಲಿ, ಅಥವಾ ಈ ರೀತಿ ಕೆಲಸ ಕಾರ್ಮಿಕರು ಮತ್ತೆ ನೌಕರರ ಸಂಬಂಧ ಇರ್ಲಿ, ಇವೆಲ್ಲವೂ ಹೆಂಗ್ ನಡಿಬೇಕು ಅಂತ ಹೇಳಿ ಈ ದೇಶದಲ್ಲಿ ಕಾನೂನುಗಳಿದಾವೆ. ಕಾನೂನನ್ನ ಮಾಡ್ಲಿಕ್ಕೆ ಅಂತೇಳಿ ನಾವು ಪಾರ್ಲಿಮೆಂಟ್ ಅನ್ನ ಆಯ್ಕೆ ಮಾಡೋದು, ಅಸೆಂಬ್ಲಿಯನ್ನ ಆಯ್ಕೆ ಮಾಡೋದು. ಪಾರ್ಲಿಮೆಂಟು ಮತ್ತೆ ಅಸೆಂಬ್ಲಿ ಅಂಗೀಕರಿಸಿರ್ತಕ್ಕಂಥ ಕಾನೂನು ಏನಿದಾವೆ, ಆ ಕಾನೂನು ನಮ್ಮ ದೇಶದ ಸಂವಿಧಾನದ ಆಧಾರಿತವಾಗಿರ್ಬೇಕು.
ಓಕೆ.
ಹಾಗಾಗಿ ಸಂವಿಧಾನವನ್ನು ನಾವು ಕೊಟ್ಕೊಂಡು ಈಗಾಗಲೇ ಎಪ್ಪತ್ತೈದು ವರ್ಷ ಆಗಿದೆ, ಆಯ್ತಾ? ಸಂವಿಧಾನದ ಎಪ್ಪತ್ತೈದು ವರ್ಷಗಳ ಅನುಭವದಲ್ಲಾದ್ರೂ ಪ್ರತಿಯೊಬ್ಬರು ಅನಿಸ್ಕೊಳ್ಸ್ಕೊಳ್ಬೇಕಾದಂದ್ರೆ, ಈ ದೇಶದಲ್ಲಿ ಒಂದು ನಾಗರಿಕ ಸಮಾಜದಲ್ಲಿ ಕಾನೂನಿಗಿಂತ ದೊಡ್ಡವರು ಯಾರು ಅಲ್ಲ. ಕಾನೂನು ಅಡಿಯಲ್ಲಿ ಎಲ್ಲ ನಡಿಬೇಕು. ಹಾಗಾಗಿ ಯಾವ ಮಾಲೀಕನು ಕೂಡ ನನ್ನ ಫ್ಯಾಕ್ಟ್ರಿ ನನ್ನ ಇದು ಅಂತ ಹೇಳಿ ಹೇಳಲಿಕ್ಕಾಗಲ್ಲ.
ಈಗ ನನ್ ಶಾಪ್.
ಅಥವಾ ಯಾರಾದ್ರೂ ಒಂದ್ ವೇಳೆ ಆ ರೀತಿ ಬರ್ಸ್ಕೊಂಡಿದ್ರು ಕೂಡ ಹನ್ನೆರಡು ಗಂಟೆ ಕೆಲಸ, ಹತ್ತು ಗಂಟೆ ಕೆಲಸ ಅಂತ, ಅದು ಕಾನೂನು ಬದ್ಧ ಅಲ್ಲ, ಕಾನೂನು ವಿರುದ್ಧ ಅದು.
ಓಕೆ.
ಹಂಗಾಗಿ ಬರ್ಕೊಟ್ಟಿದೀನಿ ಅಂದ ತಕ್ಷಣ ನಾನು ಜೀತ ಅಲ್ಲ, ಆಯ್ತಾ? ನಾನು ಕಾನೂನನ್ನು ಉಲ್ಲಂಘನೆ ಮಾಡ್ತೀನಿ ಅಂತ ಬರ್ಕೊಡಕ್ಕಾಗಲ್ಲ, ನೀನ್ ಬರ್ಕೊಟ್ಟಿದ್ಯಾ ಅದು ಪಾಲನೆ ಮಾಡ್ಬೇಕು ಅಂತ ಹೇಳಕ್ಕಾಗಲ್ಲ. ಕಾನೂನು ಬದ್ಧವಾಗಿ ಏನ್ ಬರ್ಕೊಟ್ಟಿದ್ರು ನೀವು ಪಾಲನೆ ಮಾಡ್ಬೇಕು. ಕಾನೂನನ್ನ ಉಲ್ಲಂಘನೆ ಮಾಡ್ತೀವಿ ಅಂತ ಬರ್ಕೊಟ್ಟಿದ್ದನ್ನ ಯಾರು ಕೇಳಕ್ಕಲ್ಲ. ನೀವು ಬರ್ಕೊಟ್ಟಿದ್ರು ಕೂಡ ಭಯ ಪಡ್ಬೇಕಾಗಿಲ್ಲ.
ಹಾ, ಈಗ ಈ ನೆಲದ ಕಾನೂನನ್ನ ಎಲ್ರೂ ಗೌರವಿಸ್ಬೇಕು, ಎಲ್ರೂ ಪಾಲನೆ ಮಾಡ್ಲೇಬೇಕು ಅಲ್ವಾ?
ಹ್ಮ್
ಆ ಈಗ ಒಬ್ಬ ಎಂಪ್ಲಾಯಿ ಯಾವುದೇ ಒಂದು ಕಂಪ್ನಿ ಆಗಿರ್ಬೋದು ಅಥವಾ ರಿಟೇಲ್ ಶಾಪ್ ಆಗಿರ್ಬೋದು ಅಥವಾ ಹೋಟೆಲ್ ಆಗಿರ್ಬೋದು, ಅವನು ಬೀಡಿ ಕಾರ್ಮಿಕರೇ ಆಗಿರ್ಬೋದು, ಯಾರೇ ಆಗಿರ್ಲಿ, ಅನ್ ಅಂದ್ರೆ ಒಂದ್ ವೀಕ್ ಅಲ್ಲಿ ಫಾರ್ಟಿ ಏಟ್ ಅವರ್ಸ್ಗಿಂತ ಫಾರ್ಟಿ ಏಟ್ ಅವರ್ಸ್ಗಿಂತ ಜಾಸ್ತಿ ಕೆಲಸ ಮಾಡಿದ್ರೆ ಅವನಿಗೆ ಓವರ್ ಟೈಮ್ ವೇಜಸ್ ಕೊಡ್ಲೇಬೇಕು.
ಹ್ಮ್
ಈ ಇದೇ ತರ ಏನಾದ್ರೂ ಕೊಡ್ಲಿಲ್ಲ ಅಂದ್ರೆ, ಅಥವಾ ಇಂಡಿಯಾದಲ್ಲಿ ನೀವೇ ಹೇಳ್ದಂಗೆ ತ್ರೀ ಮಂತ್ಸ್ ಅಲ್ಲಿ forty seventy seventy five hours ಮಾತ್ರ ಓವರ್ ಟೈಮ್ ಮಾಡಿಸ್ಬೇಕು ಅಂತ.
Seventy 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 five hours.
ಕೆಲವ್ಗೆ ಏನಾಗ್ಬಿಟ್ಟಿದೆ ಅಂದ್ರೆ ಡೈಲಿ ನಾಲ್ ಮೂರ್ ಅವರ್ ಎರಡ್ ಅವರ್ ಎಕ್ಸ್ಟ್ರಾ ಮಾಡಿಸಿದ್ರೆ ತಿಂಗಳಿಗೆ ಆಲ್ರೆಡಿ ಅರವತ್ತು ಅವರ್ ಹೋಯ್ತು. ಅಂದ್ರೆ ಅದಕ್ಕಿಂತ ಮೇಲೆ ಮಾಡಿಸಿದ್ರೆ ಏನಾದ್ರೂ, ಅಂದ್ರೆ ನಾನೆಲ್ಲ ಓದಿದ್ದೆ ಏನೋ ಕ್ರಿಮಿನಲ್ ಕೇಸ್ ಆಗುತ್ತೆ ಆತರ ಕಂಪ್ನಿಗಳ ಮೇಲೆ
ಅಲ್ಲ ಅಲ್ಲ ನೋಡಿ, ನೀವು ಕಾನೂನಲ್ಲಿ ಇರುವಂತ ಎಪ್ಪತ್ತೈದು ಗಂಟೆಗಿಂತ ಹೆಚ್ಚು ಅವ್ರ ಕೆಲವು ಓವರ್ ಟೈಮ್ ಕೆಲಸ ಮಾಡಿಸಿದ್ರೆ ಅದಕ್ಕೆ ಸರ್ಕಾರದಿಂದ ಅನುಮತಿ ತಗೊಂಡಿಲ್ಲ, ಸರ್ಕಾರ ಅಂದ್ರೆ ಲೇಬರ್ ಇಲಾಖೆಯಿಂದ ಅನುಮತಿ ತಗೊಂಡಿಲ್ಲ ಅಂದ್ರೆ ಅದು ಉಲ್ಲಂಘನೆ ಆಗ್ತದೆ. ಉಲ್ಲಂಘನೆ ಆದಾಗ ಅವ್ರ ಮೇಲೆ ಕೇಸ್ ಹಾಕ್ಬೋದು, ಲೇಬರ್ ಇಲಾಖೆನೇ ಕೇಸ್ ಹಾಕತ್ತೆ ಅವ್ರ ಮೇಲೆ.
ಕ್ರಿಮಿನಲ್ ಕೇಸ್ ಆಗುತ್ತೆ ಅಂತ ಎಲ್ಲೋ ಓದಿದ್ ನೆನಪು.
ಅಲ್ಲ, ಅದು ಏನಂದ್ರೆ ಅದು ಅಫೆನ್ಸ್ ಆಗುತ್ತೆ, ಆಯ್ತಾ?
ಹ್ಮ್ ಹ್ಮ್
ಅದು ಆ ರೀತಿಯಾದ ಅಂಶ ಇದೆ. ಹಾಗಾಗಿ ಆ ಆ ರೀತಿ ಉಲ್ಲಂಘನೆ.
ಹ್ಮ್
ಮತ್ತೆ ವೇತನ ಅನ್ನುವಂಥದ್ದು ಕೂಡ ಕನಿಷ್ಠ ವೇತನ ಕೊಡ್ಬೇಕು. ಕನಿಷ್ಠ ವೇತನ ಕಾಯ್ದೆ ಅಡಿಯಲ್ಲಿ ಕನಿಷ್ಠ ವೇತನ ಕನಿಷ್ಠ ವೇತನಕ್ಕಿಂತ ಮೇಲ್ಪಟ್ಟಿರ್ಬೇಕು ಅವಾಗ ನೀವು ಈ ರೀತಿ ಕೆಲಸ ಮಾಡ್ಕೊಳ್ಳುವಾಗ ಅದು ಲೆಕ್ಕ ಹಾಕಿ ಆ ರೀತಿ ವೇತನ ಕೊಟ್ಟಿರ್ಬೇಕು.
ಕನಿಷ್ಠ ವೇತನ ಕಾಯ್ದೆ, ಹೌದು. ಹ್ಮ್ ಹ್ಮ್. ಅಂದ್ರೆ ಅವರಿಗೆ ರಜಾ ಕೊಡ್ತಾ ಇರಲ್ಲ. ಅಂದ್ರೆ ಹೆಂಗ್ ಹೆಂಗ್ ಮಾಡ್ತಾರೆ ಅಂದ್ರೆ, ಆ ನಿಮ್ಗೆ ದೀಪಾವಳಿ, ಎಲ್ರಿಗೂ ದೀಪಾವಳಿ ರಜಾ ಸಿಗುತ್ತೆ. ಬಟ್ ಕೆಲವೊಂದು ಇಂಡಸ್ಟ್ರಿ ಅಂದ್ರೆ ಈ ಲೇ ಈ ಮಾಲ್ಸ್ ಆಗಿರ್ಬೋದು, ಆಮೇಲೆ ಶೋರೂಮ್ಸ್ ಆಗಿರ್ಬೋದು, ಈ ತರ ಇಂಡಸ್ಟ್ರಿನಲ್ಲಿ ಏನಾಗುತ್ತೆ ಅಂದ್ರೆ ರಜಾ ಕೊಡಲ್ಲ. ಈ ದೀಪಾವಳಿ ಯಾವುದೇ ಹಬ್ಬಕ್ಕೆ ರಜಾ ಕೊಡಲ್ಲ. ಆ ರಜಾನ ಆ ಎಕ್ಸ್ಟೆಂಡ್ ಮಾಡಿ ಕೊಡ್ಬೇಕು, ಇಲ್ಲ ಅಂದ್ರೆ ಡಬಲ್ ವೇಜಸ್, ಅದಕ್ಕೆ ವೇಜಸ್ ಕೊಡ್ಬೇಕಂತ ಏನೋ ರೂಲ್ಸ್ ಇದೆ, ಅದನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಕೆಲವರು. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ವಾರದಲ್ಲಿ ಒಂದು ದಿವಸ ರಜಾ ಕೊಡ್ಲೇಬೇಕು ಕಡ್ಡಾಯವಾಗಿ, ವೀಕ್ಲಿ ಆಫ್.
ಅದು ಹ್ಮ್
ಅದು ಬಿಟ್ಟು ನಮ್ಮ ರಾಜ್ಯದಲ್ಲಿ ರಾಷ್ಟ್ರೀಯ ಮತ್ತು ಹಬ್ಬದ ರಾಷ್ಟ್ರೀಯ ಹಬ್ಬಗಳು ಮತ್ತೆ ಧಾರ್ಮಿಕ ಹಬ್ಬಗಳ ರಜಾ ಇದೆ, ನ್ಯಾಷನಲ್ ಫೆಸ್ಟಿವಲ್ ಹಾಲಿಡೇ ಅಂತ.
ಓಕೆ.
ಆ ನ್ಯಾಷನಲ್ ಫೆಸ್ಟಿವಲ್ ಹಾಲಿಡೇನಲ್ಲಿ ಒಂದೇನ್ ಬರುತ್ತೆ ಅಂದ್ರೆ ಜನವರಿ ಇಪ್ಪತ್ತಾರು, ಅದಾದ ನಂತರ ನಿಮ್ಗೆ ಆಗಸ್ಟ್ ಹದಿನೈದು, ಮತ್ತೆ ಜೊತೆಗೆ ಅಕ್ಟೋಬರ್ ಎರಡು, ಮತ್ತೆ ಕನ್ನಡ ರಾಜ್ಯೋತ್ಸವ. ಸೊ ಈ ರಾಷ್ಟ್ರೀಯ ಹಬ್ಬಗಳು ಬರ್ತವೆ. ಈ ರಾಷ್ಟ್ರೀಯ ಹಬ್ಬಗಳಾದ್ಮೇಲೆ ನಮಗೆ ಆ ಯುಗಾದಿ ಈ ತರದೆಲ್ಲ ಹಬ್ಬಗಳು ಬರ್ತವೆ. ಮತ್ತೆ ಜೊತೆಗೆ ರಂಜಾನು ಮತ್ತೆ ಕ್ರಿಸ್ಮಸ್ಸು ಈ ತರದ ರಜೆಗಳು ಕೂಡ ಬರ್ತವೆ. ಸೊ ಈ ರಾಷ್ಟ್ರೀಯ ಮತ್ತೆ ಧಾರ್ಮಿಕ ಹಬ್ಬಗಳ ಏನಿದಾವೆ, ಆ ನ್ಯಾಷನಲ್ ಫೆಸ್ಟಿವಲ್ ಹಾಲಿಡೇ ಅಂತ ಏನಿದೆ, ಅದರಲ್ಲಿ ಈ ಧಾರ್ಮಿಕ ಹಬ್ಬಗಳಲ್ಲಿ ನೀವು ಆಯ್ಕೆ ಮಾಡ್ಕೊಳ್ಬೋದು. ಒಟ್ಟು ಇಷ್ಟು ವರ್ಷದಲ್ಲಿ ಇಷ್ಟು ರಜೆಗಳನ್ನು ಕೊಡ್ಬೇಕಾಗ್ತದೆ ನ್ಯಾಷನಲ್ ಫೆಸ್ಟಿವಲ್ ಹಾಲಿಡೇ. ಸೊ ಆ ದಿನಗಳಲ್ಲಿ ನಾವೇನೋ ಕೆಲಸ ಮಾಡಿದ್ರೆ ಯೂಶಲಿ ಏನಾಗುತ್ತೆ ಅಂದ್ರೆ ಅಂಗಡಿ ಮುಗ್ಗಟ್ಟುಗಳ ಕಾಯ್ದೆ ಅಡಿಯಲ್ಲಿ ವ್ಯಾಪಾರ ಮಾಡುವಾಗ ಹಬ್ಬದ ಸೀಸನ್ ಅಲ್ಲಿ ಜಾಸ್ತಿ ವ್ಯಾಪಾರ ನಡೆಯುತ್ತೆ.
ಹ್ಮ್ ಹ್ಮ್.
ಆದ್ರೂ ಕೆಲವು ಹಬ್ಬಗಳ ದಿವಸ ಅವ್ರು ರಜೆ ಕೊಡ್ತಾರೆ, ಕೊಡಲ್ಲ ಅಂತಲ್ಲ. ಆದ್ರೆ ಹಿಂದೆ ಮುಂದೆ ಕೆಲಸ ಮಾಡಿಸ್ಕೋತಾರೆ. ಮತ್ತೆ ಕೆಲವರು ಹಬ್ಬದ ದಿವಸನೂ ಅಂಗಡಿಗಳನ್ನ ತೆಗೆದಿರ್ತಾರೆ. ಅವತ್ತು ನೀವು ಕೆಲಸ ಮಾಡಿಸ್ಕೊಂಡ್ರೆ ಇನ್ನೊಂದ್ ದಿವಸ ಅವ್ರಿಗೆ ರಜೆ ಕೊಡ್ಬೇಕು, ರೈಟ್? ಆಲ್ಟರ್ನೇಟಿವ್. ಇಲ್ಲ ಅಂದ್ರೆ ಅವತ್ತು ನೀವು ಇನ್ನೊಂದ್ ದಿವಸ ರಜೆ ಕೊಡ್ಲಿಲ್ಲ ಅಂದ್ರೆ, ಅವತ್ತು ಕೆಲಸ ಮಾಡಿಸ್ಕೊಂಡ್ರೆ ನೀವು ಅವ್ರಿಗೆ ದುಪ್ಪಟ್ಟು ವೇತನ ಕೊಡ್ಬೇಕು. ಏನ್ ಕನಿಷ್ಠ ವೇತನ ಇರುತ್ತೆ ಅದು ದುಪ್ಪಟ್ಟು ಕೊಡ್ಬೇಕು.
ಅಂದ್ರೆ ಅವತ್ತಿನ ಡೇಸ್ ಅಲ್ಲಿ ಸಿಕ್ಸ್ ಹಂಡ್ರೆಡ್ ಇದ್ರೆ ತೌಸಂಡ್ ಟೂ ಹಂಡ್ರೆಡ್.
ಹಾ, ತೌಸಂಡ್ ಟೂ ಹಂಡ್ರೆಡ್ ಕೊಡ್ಬೇಕು.
ಓಕೆ, ಅಂದ್ರೆ ಆ ದಿನದ ಡಬಲ್ ವೇಜಸ್ ಕೊಡೋದು.
ಹ್ಮ್ ಕೊಡ್ಬೇಕು, ರೈಟ್.
ಓಕೆ.